ಸಂತ್ರಸ್ತರ ಮನೆಗೆ ಕರ್ಕೊಂಡ್ ಬಂದ್ ಚೆಕ್ ಕೊಟ್ಟಿಲ್ಲ, ನಾ ಕೊಟ್ಟೀನಿ. ಬಸವರಾಜ ಬೊಮ್ಮಾಯಿನ ಮುಖ್ಯಮಂತ್ರಿನ ಕರ್ಕೊಂಡು ಬಂದು ಚೆಕ್ ಕೊಡ್ತೀನಿ, ಮನೆ ಬಾಗಿಲು ಕರ್ಕೊಂಡು ಬಂದು. ಹೇಳು ಉತ್ತರ, ಹೇಳು ಉತ್ತರ ನೋಡೋಣ. ಇವತ್ತು ಕರ್ಕೊಂಡು ಬಂದು ಸಿದ್ದರಾಮಯ್ಯನ ಕರ್ಕೊಂಡ್ ಬಂದು ಪೇಮೆಂಟ್ ಕೊಡು, ನಾ ತಯಾರಿದ್ದೇನೆ. ಎಲ್ಲದನ್ನ ರಾಜಕಾರಣ ಮಾತಾಡಕ್ ಬರ್ಬೇಡ. ನಾ ರಾಜಕಾರಣ ಮಾತಾಡಿದ್ನಿ ಅಂದ್ರೆ ನೀವು ಕಾಂಗ್ರೆಸ್ನವ್ರಿ ರಾಜ್ಯದಾಗ ಇರೋದಲ್ಲ, ಹಂಗ ಮಾತಾಡ್ತೇನೆ. ಕೇಳಿ ಕೇಳಿ ಕೇಳಿ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ, ಏನೋ ಗೊತ್ತಿರ್ಲಾರ್ದ ಮಾತಾಡ್ಬೇಡ. ಅದಕ್ಕ.
ದಯಮಾಡಿ ನಾವ್ ಎದಕ್ ಬಂದೀವಿ ಈಗ? ಯಾವ ತರ ಮುಂದೆ ನ್ಯಾಯ ಬೇಕ?
ಹಾ ಮತ್ತ ಅದ congress ಏನೋ ಅದನ್ನ ಮಾತಾಡಕ್ ಹೋಗ್ಬೇಡ್ರಿ ನೀವು.
ಯಾ- ಯಾವ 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 ಬಗ್ಗೆನೂ ಮಾತಾಡಿ ನಮ್ಮ ಸಭೆಯನ್ನ ನೀವು ಬೇರೆ ಹಾದಿಗೆ ಒಯ್ಯಕ್ ಹೋಗ್ಬೇಡ್ರಿ. ಈಗ ನೀವು ಮುಂದೆ ಒಟ್ಟರು ಕೂಡಿ ಏನ್ ಮಾಡ್ತೀರಿ, ಅದಕ್ಕೆ ಎಲ್ಲರೂ ಸಹಕಾರ ತಗೊಳ್ಳೋ, ಎಲ್ಲರೂ ಸಹಕಾರ ತಗೊಂಡು ಮಾತಾಡು. ಒಂದು ವ್ಯಕ್ತಿಗತವಾಗಿ ಮಾತಾಡಕ್ ಹೋಗ್ಬೇಡ್ರಿ. ಇದು ದಯಮಾಡಿ ನಾವ್ ಎಲ್ಲರೂ ಕಳಕಳಿ ಮನವಿ ಐತಿದ. ಯಾವತ್ತು ಹತ್ತು ಸಲ ಹೇಳಿವಿ, ಈಗ ಯಾರು.